ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸ್ಟೋರಿ. ಬಿಜೆಪಿ ಜೆಡಿಎಸ್ ಪಾಳೆಯದಲ್ಲಿ ಏನಾಗ್ತದೆ ಹಾಗಿದ್ರೆ? ರಾಜ್ಯ ರಾಜಕಾರಣದಲ್ಲಿ ಮಹಾ ಬದಲಾವಣೆ ಆಗುವುದಕ್ಕೆ ಬಾಕಿ ಇರುವಂತದ್ದು. ಹಿಂದೆಂದೂ ಕಂಡಿರದಂತಹ ಮಹಾ ಪ್ರಯೋಗಕ್ಕೆ ಎನ್ಡಿಎ ಸಜ್ಜಾಗಿದೆ. ಬಿಜೆಪಿ ಜೆಡಿಎಸ್ ಮಧ್ಯೆ ಕೊಟ್ಟುಕೊಳ್ಳುವಂತಹ ಆಟ ನಡೀತಾ ಇದೆ. ಎರಡು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಎಕ್ಸ್ಚೇಂಜ್ ಮಾಡೋದಕ್ಕೆ ಮುಂದಾಗಿದೆ ಎನ್ಡಿಎ. ಆ ಎರಡು ಕ್ಷೇತ್ರಗಳು ಯಾವುದು, ಅಭ್ಯರ್ಥಿಗಳು ಯಾರು ಅನ್ನುವ ಪ್ರಶ್ನೆ ಎದುರಾಗ್ತಾ ಇರುವಂತದ್ದು. ರಾಜ್ಯ ರಾಜಕಾರಣದ ಮೋಸ್ಟ್ ಸರ್ಪ್ರೈಸಿಂಗ್ ಡೆವಲಪ್ಮೆಂಟ್ ಇದು. ಹಾಗಿದ್ರೆ ಕೊಟ್ಟುಕೊಳ್ಳೋ ಆಟ ನಡೀತಾ ಇರೋದಾದ್ರೂ ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಾಗ್ತದೆ? ಇವತ್ತಿನವರೆಗೂ ಮಾಡದೇ ಇರುವಂತಹ ಮಹಾಪ್ರಯೋಗಕ್ಕೆ ಇವತ್ತು ಎನ್ ಡಿ ಎ ಕೈ ಹಾಕ್ತಾ ಇರುವಂತದ್ದು. ಅಂಥದ್ದೊಂದು ಕೊಟ್ಟು ಕೊಳ್ಳೋ ಆಟವನ್ನ ಮಾಡೋದಕ್ಕೆ ಎನ್ ಡಿ ಎ ಸಜ್ಜಾಗ್ತದೆ. ಎರಡು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಎಕ್ಸ್ಚೇಂಜ್ ಮಾಡೋದಕ್ಕೆ ಎನ್ ಡಿ ಎ ಮುಂದಾಗಿರುವಂತದ್ದು. ಹಾಗಿದ್ರೆ ಆ ಎರಡು ಕ್ಷೇತ್ರಗಳು ಯಾರು, ಕ್ಷೇತ್ರಗಳು ಯಾವುದು, ಹಾಗೆ ಅಭ್ಯರ್ಥಿಗಳು ಯಾರು ಅನ್ನುವ ಪ್ರಶ್ನೆ ಕೂಡ ನಿಮ್ಮ ಮುಂದೆ ಬಂದಿರಬಹುದು. ಅದಕ್ಕೂ ಕೂಡ ಉತ್ತರ ಇದೆ. ರಾಜ್ಯ ರಾಜಕಾರಣದ ಮೋಸ್ಟ್ ಸರ್ಪ್ರೈಸಿಂಗ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಇದೆ. ಅದಕ್ಕೆ ಇದನ್ನ ರಾಜ್ಯ ರಾಜಕಾರಣದ ಸ್ಫೋಟಕ ಸ್ಟೋರಿ ಅಂತ ಹೇಳ್ತಾ ಇರುವಂತದ್ದು. ಈಗಾಗಲೇ ವರಿಷ್ಠರೆಲ್ಲರೂ ಕೂಡ ಅದರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದಾಗಿ ಯಾವ ಸೀಟು ಯಾರಿಗೆ ಎಲ್ಲಿ ಸೀಟನ್ನ ಕೊಡಬೇಕಾಗತ್ತೆ ಅನ್ನುವಂತಹ ಬಗ್ಗೆ ಈಗಾಗಲೇ ಹಲವು ಸುತ್ತಿನ ಸಭೆಗಳಾಗಿರುವಂತದ್ದು. ಜೆಡಿಎಸ್ ನಾಯಕರ ಜೊತೆ ಕೂಡ ಬಿಜೆಪಿ ವರಿಷ್ಠರು ಮಾತನಾಡಿದ್ದಾರೆ. ದಳಪತಿಗಳ ಜೊತೆ ಚರ್ಚೆಯಾಗಿ ಯಾವ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅನ್ನುವಂತಹ ಬಗ್ಗೆ ಕೂಡ ಈಗಾಗಲೇ ಒಂದು ಒಂದೆರಡು ಸುತ್ತಿನ ಸಭೆ ಕೂಡ ಆಗಿರುವಂತದ್ದು. ಆದ್ರೆ ಫೈನಲ್ ಲಿಸ್ಟ್ ಇನ್ನೂ ಹೊರಬಿದ್ದಿಲ್ಲ. ಅದಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ, ಯಾರಿಗೆ ಟಿಕೆಟ್ ಅನೌನ್ಸ್ ಆಗತ್ತೆ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಆದ್ರೆ ಅದರ ಮಧ್ಯೆ ಒಂದು ಸರ್ಪ್ರೈಸಿಂಗ್ ಡೆವಲಪ್ಮೆಂಟ್ ಕೂಡ ಆಗ್ತಾ ಇರುವಂತದ್ದು. ಒಂದೆರಡು ಕ್ಷೇತ್ರಗಳಲ್ಲಿ ಎಕ್ಸ್ಚೇಂಜ್ ಆಫರ್ ನಡೀತಾ ಇದೆ. ಅಂದ್ರೆ ಈ ಕ್ಷೇತ್ರಕ್ಕೆ ನೀವು ನಿಲ್ಲಿಸ್ಕೊಳ್ಳಿ ಅಭ್ಯರ್ಥಿಯನ್ನ, ಇನ್ನೊಂದು ಕ್ಷೇತ್ರಕ್ಕೆ ನಾವು ಅಭ್ಯರ್ಥಿಯನ್ನ ನಿಲ್ಲಿಸ್ಕೊಳ್ತೀವಿ, ಗೆಲ್ಲುವಂತಹ ಗೆಲ್ಲೋದಕ್ಕೆ ಬೆಂಬಲ ನಿಮ್ಮ ಕಡೆಯಿಂದನೂ ಬೇಕು, ನಮ್ಮ ಕಡೆಯಿಂದನೂ ಸಿಗತ್ತೆ ಅಂತ ಹೇಳಿ. ಸೊ ಈ ರೀತಿ ಎಕ್ಸ್ಚೇಂಜ್ ಆಗ್ತಾ ಇರುವಂತದ್ದು ಎಲ್ಲಿ ಇದುವರೆಗೂ ಕೂಡ ಯಾವುದೇ ಎಲೆಕ್ಷನ್ ಸಂದರ್ಭದಲ್ಲೂ ಈ ರೀತಿಯ ಒಂದು ಎಕ್ಸ್ಚೇಂಜ್ ಡೆವಲಪ್ಮೆಂಟ್ ಆಗಿಲ್ಲ. ಆದ್ರೆ ಈ ಬಾರಿ ಹೊಸದಾಗಿ ಒಂದು ಪ್ರಯೋಗಕ್ಕೆ ಮುಂದಾಗ್ತಾ ಇರುವಂತದ್ದು.